ಪಿರಮಿಡ್ ಮಾಸ್ಟರ್ಸ್ ಎಲ್ಲರಿಗೂ ಪ್ರಣಾಮಗಳು. ಪತ್ರೀಜಿ ಗುರುಗಳಿಗೆ ಪ್ರಣಾಮಗಳು. ನಾವು ಈ ದಿನ ಪುಂಡೆ ಪಲ್ಯ ಚಟ್ನಿ ಮಾಡುವ ವಿಧಾನವನ್ನು ತಿಳ್ಕೊಳ್ಳೋಣ. ನಾನಾ ರೀತಿಯಲ್ಲಿ ಈ ಒಂದು ಚಟ್ನಿಯನ್ನು ಮಾಡ್ತಾರೆ ನೋಡಿ. ಇದು ಗೋಂಗೂರ ಅಂತ ಕರೀತಾರೆ, ಪುಂಡೆ ಪಲ್ಯ ಅಂತ ರಾಯಚೂರು ಕಡೆ ಕರೀತಾರೆ. ಒಂದು ಎರಡರಿಂದ ಮೂರು ಕಟ್ಟಷ್ಟು ತೊಗೊಂಡಿದ್ದೀನಿ. ನೀಟಾಗಿ ಬಿಡಿಸ್ಕೊಂಡು ತೊಳೆದು ಇಟ್ಟಿದ್ದೀವಿ. ಒಂದು ಎರಡು ಹಿಡ್ಕಿ ಅಷ್ಟು ತೊಗೊಂಡಿರ್ತಕ್ಕಂಥದ್ದು. ಈಗ ನಾವು ಇದನ್ನು ಯಾವ ಥರ ಮಾಡೋಣ ಅಂತ ತಿಳ್ಕೊಳ್ಳೋಣ. ನೋಡಿ, ಬಾಣಲಿನಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಒಂದು ಟೇಬಲ್ ಸ್ಪೂನ್ನಷ್ಟು ಮೆಂತೆ ಮತ್ತು ಒಂದು ಟೇಬಲ್ ಸ್ಪೂನ್ನಷ್ಟು ಸಾಸಿವೆ, ಇದಿಷ್ಟು ಕೆಂಪಗೆ ಹುರಿತಾ ಇದ್ದೀವಿ. ಕೆಂಪಗೆ ಹುರಿದ್ಬಿಟ್ಟು
ನೋಡಿ, ಕೆಂಪಗಾಗಿದೆ. ಈಗ ಇದನ್ನು ತೆಗೆದು ಒಂದು ಬಟ್ಲದಲ್ಲಿ ಹಾಕಿ ಪಕ್ಕಕ್ಕೆ ಇಡ್ತಾ ಇದ್ದೀವಿ. ಆ ಎಣ್ಣೆನ ಹಾಗೆ ಉಳಿಸ್ಕೊತೀವಿ. ಇನ್ನೊಂದು ಸ್ವಲ್ಪ ಎಣ್ಣೆ ಸೇರಿಸಿ ನಮಗೆ ಒಣಮೆಣಸಿನ್ಕಾಯಿ ಬೇಕಿದ್ದರೆ ಸ್ವಲ್ಪ ಒಣಮೆಣಸಿನ್ಕಾಯಿ ಅಥವಾ ಹಸಿಮೆಣಸಿನ್ಕಾಯಿ ಯಾವುದಾದ್ರೂ ಹಾಕ್ಕೋಬೋದು. ಈಗ ನಾವಿದರಲ್ಲಿ ಪುಂಡೆ ಪಲ್ಯನ ಸೇರಿಸ್ತಾ ಇದ್ದೀವಿ. ನೋಡಿ, ಒಣಮೆಣಸಿನ್ಕಾಯಿ ಹಸಿಮೆಣಸಿನ್ಕಾಯಿ ಎರಡೂ ಹಾಕ್ಕೋಬೋದು. ಅವೊಂದೆರಡು ಇದೊಂದೆರಡು. ನಾನು ಖಾರ ಕಡಿಮೆ ಬೇಕು ನಮಗೆ, ಅದಕ್ಕೆ ಎರಡು ಮೆಣಸಿನ್ಕಾಯಿ ಹಾಕಿದ್ದೀನಿ. ಸ್ವಲ್ಪ ಖಾರ ಬೇಕಂದವರು ಒಂದು ನಾಲ್ಕು ಹಾಕ್ಕೊಂಡ್ರೆ ಸಾಕು. ಅತಿಯಾಗಿ ಖಾರ ತಿನ್ನೋರು ಹತ್ತು ಇಪ್ಪತ್ತು ಹಾಕ್ಕೊಂಡು ಬಿಡ್ತಾರೆ, ಅದು ತಿನ್ನೋದಕ್ಕೆ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಹಾಕ್ಕೊಳ್ರಿ, ನಿಮಗೆ ಎಷ್ಟು ಬೇಕೋ ನೋಡಿಕೊಂಡು. ಆದಷ್ಟು ನಾವೇನು ಸೊಪ್ಪು ತಿಂತಾಯಿದ್ದೀವಿ ಅದರದ್ದು ರುಚಿ ಕೂಡ ಬರೋ ಹಾಗೆ ನೋಡಿಕೊಂಡು ಹಾಕ್ಕೊಳ್ಳಿ. ನೋಡಿ, ಜಾಸ್ತಿ ಇರ್ತಕ್ಕಂತಹ ಸೊಪ್ಪು ಕಲಿಸ್ತಾ ಕಲಿಸ್ತಾ ಕಡಿಮೆ ಆಗೋಗ್ಬಿಡುತ್ತೆ. ಇನ್ನು ಚೆನ್ನಾಗಿ ಎಣ್ಣೆ ಎಲ್ಲ ಎಳ್ಕೊಂಡು ಈಗೆಲ್ಲ ನೀರಿನಂಶ ಎಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ನೀಟಾಗಿ ಬಾಣಲಿಗೆ ಹತ್ಕೊಂಡಿರೋದೆಲ್ಲ ನಾವು ಕಲಿಸ್ತಾ ಕಲಿಸ್ತಾ ನೀಟಾಗಿ ತೆಗಿತಾ ಇರ್ತೀವಿ. ಆಗ್ತಾ ಆಗ್ತಾ ಎಣ್ಣೆ ಅಂಶ ಎಲ್ಲ ಮೇಲೆ ಬರ್ತಾ ಇರುತ್ತೆ. ಇನ್ನೂ ಸ್ವಲ್ಪ ಎಣ್ಣೆ ಹಾಕಿದರೆ ಆ ಎಣ್ಣೆನೇ ಹೊರಗಡೆ ಬಿಟ್ಕೊತ ಬರುತ್ತೆ. ಆದರೆ ನಾನು ಎಷ್ಟು ಬೇಕೋ ಅಷ್ಟು ಹಾಕಿರೋ ಸಲುವಾಗಿ ಅದು ಶೈನಿಂಗ್ ಆಗ್ತಾ ಇರುತ್ತೆ. ಪೂರ್ತಿಯಾಗಿ ಎಣ್ಣೆ ಅಂಶ ಮೇಲ್ಗಡೆ ಕಾಣಿಸ್ತಾ ಇದೆ ನೋಡಿ. ಈ ರೀತಿ ಆಗಿದೆ ಅಂದಗಳಿಗೆ ಬಂದ್ ಮಾಡ್ತೀವಿ. ಹಸಿ ವಾಸನೆ ಇರೋದಿಲ್ಲ. ಒಂದು ಐದು ಹತ್ತು ನಿಮಿಷನಾದರೂ ಸಣ್ಣ ಇಟ್ಕೊಂಡು ಕಲಿಸ್ಕೊತ ಇರ್ತೀವಿ. ಈಗ ನೋಡಿ, ಇದು ತಯಾರಾಗಿದೆ. ಹುರಿದಿಟ್ಟಿರ್ತಕ್ಕಂತಹ ಮೆಂತೆ, ಸಾಸಿವೆ, ಇದ್ರ ಜೊತೆಗೆ ಸ್ವಲ್ಪ ಕಲ್ಲುಪ್ಪನ್ನು ಬೆರೆಸ್ತಾ ಇದ್ದೀನಿ ನಾನು. ಅಂದರೆ ಪುಂಡೆ ಪಲ್ಯನಲ್ಲಿ ಹಾಕಿಲ್ಲ ಅಲ್ವೇ, ಅದನ್ನು ಸೇರಿಸಿ ಮಿಕ್ಸಿಗೆ ಹಾಕಿ ಈ ರೀತಿಯಲ್ಲಿ ನುಣ್ಣಗೆ ಪುಡಿ ಮಾಡ್ಕೊಂಬಿಡಿ. ನುಣ್ಣಗೆ ಪುಡಿ ಮಾಡಿಕೊಂಡ ನಂತರ ಆ ಹುರಿದು ಇಟ್ಟಿರ್ತಕ್ಕಂಥದ್ದನ್ನು ಸ್ವಲ್ಪ ತಣ್ಣಗಾದರೆ ಸಾಕು, ಜಾಸ್ತಿ ಇದೇನು ತಣ್ಣಗಾಗೋದು ಬೇಕಾಗಿಲ್ಲ. ಸ್ವಲ್ಪ ತಣ್ಣಗಾದ ಕೂಡಲೇ ನೋಡಿ, ನೀರು ಹಾಕಿಲ್ಲ, ಹಾಗೆ ಮಿಕ್ಸಿಗೆ ಹಾಕಿರ್ತಕ್ಕಂಥದ್ದು. ಈಗ ಇದಕ್ಕೆ ಇನ್ನು ಎಣ್ಣೆ ಅಂಶ ಅನ್ನೋದು ಕಡಿಮೆ ಆಗಿರುತ್ತೆ ನೋಡಿ. ಇದರದ್ದು ರುಚಿ ನೋಡ್ತಾ ಇದ್ದೀವಿ. ನಮಗೆ ಬೇಕಿದ್ದಲ್ಲಿ ಉಪ್ಪು ಖಾರ ಬೇಕಿದ್ದರೆ ಹಾಕ್ಕೋಬೋದು. ನೋಡಿ, ಕರೆಕ್ಟಾಗಿ ಆಗಿದೆ ನಮಗೆ. ಈ ರೀತಿ ಟೇಸ್ಟ್ ಮಾಡಿಬಿಟ್ಟು ನಮಗೆ ಇನ್ನೂ ಸ್ವಲ್ಪ ಬೇಕಿದ್ದರೆ ಮತ್ತೊಂದು ಸ್ವಲ್ಪ ಈ ಒಗ್ಗರಣೆ ಮತ್ತೊಂದು ಸತಿ ಹಾಕ್ತಾಯಿದ್ದೀವಲ್ವೇ, ಸಾಸಿವೆ, ಜೀರಿಗೆ, ಒಣಮೆಣಸಿನ್ಕಾಯಿ, ಸ್ವಲ್ಪ ಉದ್ದಿ ಕಡಲೆಬೇಳೆ, ನಮಗೆ ಏನು ಬೇಕು ಇವೆಲ್ಲ ಹಾಕ್ಕೊಂಡು ಸ್ವಲ್ಪ ಅರಿಶಿನ, ಹಿಂಗು ಎಲ್ಲವನ್ನು ಸೇರಿಸಿ ಮಿಕ್ಸಿಗೆ ಹಾಕಿಟ್ಕೊಂಡಿದ್ದೀವಲ್ವೇ, ಅದನ್ನು ಸೇರಿಸ್ತಾ ಇದ್ದೀವಿ. ಅಂದರೆ ಇನ್ನು ಎಣ್ಣೆ ಅಂಶನೂ ಇರಬೇಕು. ಮತ್ತು ಇದನ್ನು ಹುರಿತಾ ಇದ್ದೀವಿ ನಾವು ಇನ್ನೊಂದು ಸತಿ. ಇದಿಷ್ಟೇ ನಮಗೆ ಬೇಕಿದ್ದರೆ ಹಾಕ್ಕೋಬೋದು, ಈ ಕಡಲೆಬೇಳೆ ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲ ಚಟ್ನಿ ಇಷ್ಟೇ ತಯಾರಾಗಿರುತ್ತೆ ಆಲ್ರೆಡಿ. ಒಂದು ಸತಿ ನಾವು ಹುರಿಬೇಕು ಅಂದ್ಕೊಂಡಾಗ ಈ ರೀತಿ ಹುರಿತೀವಿ. ಇದಕ್ಕೆ ಸ್ವಲ್ಪ ಈರುಳ್ಳಿ ಬೇಕು ಅಂದವರು ಮಾತ್ರ ಹಾಕ್ಕೋಬೋದು, ಇದೊಂದು ರೀತಿ ಟೇಸ್ಟ್. ಹಸಿ ಈರುಳ್ಳಿನೂ ಮಿಕ್ಸ್ ಮಾಡ್ಕೋಬೋದು, ಅಥವಾ ಅರ್ಧ ಫ್ರೈ ಮಾಡ್ಬೋದು, ಅಥವಾ ಪೂರ್ತಿ ಬೇಯಿಸ್ಬೋದು. ಒಂದು ಐದು ನಿಮಿಷ ಇದನ್ನು ಸಣ್ಣ ಉರಿ ಇಟ್ಕೊಂಡು ಕಲಿಸ್ತಾ ಇದ್ದರೆ ಎರಡೂ ಮಿಕ್ಸ್ ಆಗುತ್ತೆ. ಈ ರೀತಿಯಲ್ಲಿ ತಾವುಗಳೆಲ್ಲರೂ ಮಾಡ್ಕೋಬೇಕು, ಎಲ್ಲರಿಗೂ ಮಾಡಿಕೊಡಬೇಕು. ಪುಂಡೆ ಪಲ್ಯ ತುಂಬ ಒಳ್ಳೆಯದು.
ನಾನಾ ರೀತಿಗಳಲ್ಲಿ ಮಾಡ್ಕೊತೀವಿ. ಈ ರೀತಿಯಲ್ಲೂ ಮಾಡಿಕೊಂಡು ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಈ ರೀತಿಯಲ್ಲಿ ತಿಂದರೆ ರುಚಿಕರವಾಗಿ ಇರುತ್ತೆ. ಈ video P M C Raichur ವತಿಯಿಂದ ಬರ್ತಾ ಇರ್ತಕ್ಕಂಥದ್ದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು ಒತ್ತಿ. ಎಲ್ಲರಿಗೂ ಧನ್ಯವಾದಗಳು. ಮತ್ತೊಂದು ಅಡುಗೆ ವಿಡಿಯೋಂದಿಗೆ ನಾವು ಭೇಟಿಯಾಗೋಣ. ಪತ್ರೀಜಿ ಗುರುಗಳಿಗೆ ಕೃತಜ್ಞತೆಗಳು. ಮಾಸ್ಟರ್ಸ್, ಪಿರಮಿಡ್ನಲ್ಲಿ ಧ್ಯಾನ ಮಾಡೋದ್ರಿಂದ ನಮಗೆ ಮೂರರಷ್ಟು ಹೆಚ್ಚು ಶಕ್ತಿ ಬರುತ್ತೆ. ಟ್ರೆಕ್ಕಿಂಗ್ಸ್ ಸಾಮೂಹಿಕ ಧ್ಯಾನ ಮಾಡೋದ್ರಿಂದ ಮೂರರಷ್ಟು ಹೆಚ್ಚು ಶಕ್ತಿ ಬರುತ್ತೆ. ಹುಣ್ಣಿಮೆ ಧ್ಯಾನ ಮಾಡೋದ್ರಿಂದ ಮೂರರಷ್ಟು ಹೆಚ್ಚು ಶಕ್ತಿ ಬರುತ್ತೆ.